ಅತ್ತಿಬೆಲೆ ಬಿಜೆಪಿ ಘಟಕದ ಅಧ್ಯಕ್ಷರು ಹಾಗೂ ಅತ್ತಿಬೆಲೆ ಸಿಂಡಿಕೇಟ್ ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾದ ಎಸ್.ಎಮ್.ಆರ್. ಮಂಜುನಾಥ್ ರೆಡ್ಡಿರವರ ೪೧ನೇ ವರ್ಷದ ಹುಟ್ಟುಹಬ್ಬ ಅಂಗವಾಗಿ ಜೂನ್ ೨೫ರಂದು ಬೆಳಿಗ್ಗೆ ೯ ಗಂಟೆಗೆ ಅತ್ತಿಬೆಲೆ ವೃತ್ತದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿತ್ತು. ಸಕಾಲಕ್ಕೆ ಅತ್ತಿಬೆಲೆ ಸುತ್ತಮುತ್ತಲಿನ ಗ್ರಾಮಗಳ ಗ್ರಾಮಸ್ಥರು ಮತ್ತು ಸಾರ್ವಜನಿಕರು ಶಿಬಿರದಲ್ಲಿ ದೊರೆಯುವಂತಹ ಸೌಲಭ್ಯವನ್ನು ಸದ್ಬಳಕೆ ಮಾಡಿಕೊಳ್ಳುವಂತೆ ಕಾರ್ಯಕ್ರಮದ ಆಯೋಜಕರು ಮನವಿ ಮಾಡಿದರು. ಇನ್ನು ಶಿಬಿರದಲ್ಲಿ ಹೃದಯ, ಕಣ್ಣು, ಕಿವಿ, ಹಲ್ಲು ಸೇರಿದಂತೆ ಎಲ್ಲ ಕಾಯಿಲೆಗಳಿಗೆ ಪಿಇಎಸ್ ಆಸ್ಪತ್ರೆ ವತಿಯಿಂದ ಚಿಕಿತ್ಸೆ ನೀಡುವುದರ ಜೊತೆಗೆ ಔಷಧಿಗಳನ್ನು ಸಹ ಉಚಿತವಾಗಿ ನೀಡಲಾಗುತ್ತದೆ. ಹಾಗೆಯೇ ಸಾವಿರಾರು ಜನರಿಗೆ ಅನ್ನದಾಸೋಹ ಸಹ ಆಯೋಜಿಸಲಾಗಿದ್ದು, ಇನ್ನು ಕಾರ್ಯಕ್ರಮಕ್ಕೆ ಬಿಜೆಪಿ ಪಕ್ಷದ ನಾಯಕರುಗಳು, ಜನಪ್ರತಿನಿಧಿಗಳು, ಸಮಾಜ ಸೇವಕರು ಸಹ ಆಗಮಿಸಲಿದ್ದಾರೆ. ಸಕಾಲಕ್ಕೆ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶಿಬಿರದಲ್ಲಿ ದೊರೆಯುವಂತಹ ಸೌಲಭ್ಯವನ್ನು ಪಡೆದುಕೊಳ್ಳುವಂತೆ ಕಾರ್ಯಕ್ರಮದ ಆಯೋಜಕರು ಮನವಿ ಮಾಡಿದರು. ಇನ್ನು ಸ್ಥಳದಲ್ಲಿ ಅತ್ತಿಬೆಲೆ ಧನಂಜಯ, ಮಹಾನ್, ದೇವರಾಜ್ ಗೌಡ, ಶಿವಕುಮಾರ್, ಧನುಷ್ ರೆಡ್ಡಿ, ವಿನಯ್ ರೆಡ್ಡಿ, ಪುರುಷೋತ್ತಮ ಆರಾಧ್ಯ ಮತ್ತು ಮುಬಾರಕ್ ಪಾಷಾ ಮತ್ತು ಎಸ್.ಎಮ್.ಆರ್. ಮಂಜುನಾಥ್ ರೆಡ್ಡಿ ಸ್ನೇಹಿತರು ಹಾಜರಿದ್ದರು.
ನಮ್ಮ ಅತ್ತಿಬೆಲೆ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಜನತೆಗೂ ನಾನು ಆತ್ಮೀಯವಾಗಿ ಸ್ವಾಗತ ಬಯಸ್ತೀನಿ. ಏನು ವಿಷಯ ಅಂದರೆ, ನಮ್ಮ ಎಸ್.ಎಮ್.ಆರ್. ಮಂಜಣ್ಣವರು ಪ್ರತಿ ವರ್ಷದಂತೆ ಎಲ್ಲ ವರ್ಷಗಳು ಹಲವಾರು ಹಲವಾರು ಸಮಾಜಮುಖಿ ಕೆಲಸಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಈ ವರ್ಷವೂ ಹುಟ್ಟುಹಬ್ಬದ ಅಂಗವಾಗಿ ಏನೋ ಒಂದು ಸಮಾಜಮುಖಿ ಕಾರ್ಯಕ್ರಮ ಮಾಡಬೇಕಂತ ನಮ್ಮ ಹಿತೈಷಿಗಳಾದಂಥ ನಮ್ಮ ಎಲ್ಲ ಸ್ನೇಹಿತರ ಬಳಗ ಕೇಳಿದಾಗ, ನಾವೆಲ್ಲ ಅವರು ಆತ್ಮೀಯ ಹಿತೈಷಿಗಳಾದ್ರಿಂದ, ಅಣ್ಣ, ಈ ಥರ ಸಮಾಜಕ್ಕೆ ಏನಾದರೂ ಒಂದು ಇರಲಿ ಅನ್ನೋದಕ್ಕೋಸ್ಕರ ನಾವು ಒಂದು ಹೆಲ್ತ್ ಕ್ಯಾಂಪು ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಅದೇ ರೀತಿ ಮಾಡೋಣ ಅಂತ ಒಂದು ಸಜೆಷನ್ ತೊಗೊಂಡು ಎಲ್ಲರದ್ದು ಪ್ಲ್ಯಾನ್ ಮಾಡಿದ್ದೀವಿ. ಅದು ಹೆಲ್ತ್ ಕ್ಯಾಂಪ್ ಬಂದು PES university college ಕಡೆಯಿಂದ ಡಾಕ್ಟ್ರುಗಳು ಬರ್ತಾ ಇದ್ದಾರೆ. ಅವ್ರಿಗೆ ಮೇಯ್ನ್ ನಾನು ಹೇಳೋದೇನೆಂದರೆ, ಸರ್ಜರಿ ಸೌಲಭ್ಯ ಸಮೇತ ಅಲ್ಲಿ ಸಿಗುತ್ತೆ. ಆ ಡಾಕ್ಟರ್ಸ್ ಎಲ್ಲ ಬರ್ತಾ ಇರೋದ್ರಿಂದ ಆ ಸೇವಾ ವಿಭಾಗ ಏನೇನಿದೆ ಅಂತ ನಾನು ಬೇಕಾದರೆ ಎಲ್ಲ ಡೀಟೇಲಾಗಿ ಹೇಳ್ತೀನಿ. ಉಚಿತ ಕನ್ನಡಕ ವಿತರಣೆ ಇರುತ್ತೆ, ಉಚಿತ ಔಷಧಿಗಳಿರುತ್ತೆ, ದಂತ ಪರೀಕ್ಷೆ ಇರುತ್ತೆ, ಜನರಲ್ ಮೆಡಿಸಿನ್ ಇರುತ್ತೆ, ಮಕ್ಕಳ ವಿಭಾಗ ಪೀಡಿಯಾಟ್ರಿಕ್ಸು ಡಾಕ್ಟರ್ಸ್ ಇರ್ತಾರೆ, ಚರ್ಮ ರೋಗದ ಡಾಕ್ಟ್ರ್ ಇರ್ತಾರೆ, ಮನೋರೋಗ ಚಿಕಿತ್ಸೆ ಡಾಕ್ಟ್ರ್ ಇರ್ತಾರೆ, ಜನರಲ್ ಸರ್ಜರೀಸ್ ಇರ್ತೈತೆ, ಕೀಲು ಮತ್ತು ಮೂಳೆ ಡಾಕ್ಟರ್ಸ್ ಇರ್ತಾರೆ, ಕಣ್ಣು ಪರೀಕ್ಷೆ ಇರ್ತೈತೆ, ಕಿವಿ, ಮೂಗು, ಗಂಟ್ಲು ಇರ್ತೈತೆ. ನಾವು ಹುಟ್ಟು ಹಬ್ಬ ಅನ್ನೋದಕ್ಕಿಂತ ಒಂದು ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಡಬೇಕು ಅನ್ನೋ ಒಂದು ಇಂಟೆನ್ಷನಿಂದ ನಾವೆಲ್ಲ ಆಯೋಜನೆ ಮಾಡಿದ್ದೀವಿ. ದಯಮಾಡಿ ಬಂದು ಎಲ್ಲ ಸದುಪಯೋಗ ಪಡಿಸ್ಕೊಬೇಕಂತ ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ. ಅದೇ ರೀತಿ ಮಂಜಣ್ಣವ್ರಿಗೆ ಈ ಮುಖಾಂತರ ಹುಟ್ಟುಹಬ್ಬ, ಮುಂಚಿತವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳಕ್ಕೆ ಬಯಸ್ತೀನಿ.
ಎಲ್ಲ ಪ್ರೀತಿಯ ಆನೇಕಲ್ ತಾಲೂಕಿನ ಮಹಾಜನತೆಗೆ, ಅದೇ ರೀತಿ ನಮ್ಮ ಅತ್ತಿಬೆಲೆ ಹೋಬಳಿಯ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರಿಗೆ ನಮಸ್ಕಾರಗಳು.
ಇವತ್ತು ವಿಶೇಷವಾಗಿ ಒಂದು ಮಾಹಿತಿಯನ್ನು ನಿಮ್ಮೆಲ್ಲರ ಹತ್ರ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನಾನು ಬಹಳ ಪ್ರೀತಿಸುವಂಥ ವ್ಯಕ್ತಿ, ಬಹಳ ಗೌರವಿಸುವಂಥ ವ್ಯಕ್ತಿ ನಮ್ಮ ಎಸ್.ಎಮ್.ಆರ್. ಮಂಜಣ್ಣನವರ ಇದೇ ತಿಂಗಳು 25ನೇ ತಾರೀಕು ಅವರ ಜನ್ಮದಿನ. ಕಳೆದ ಬಾರಿ ಅವರು ನಾನಾ ಕಾರಣಗಳಿಂದ ಅವ್ರ ಜನ್ಮದಿನವನ್ನು ಆಚರಿಸ್ಕೊಂಡಿರಲಿಲ್ಲ. ಅದಕ್ಕಿಂತ ಮುಂಚೆ 2 ವರ್ಷಗಳ ಮುಂಚೆ ಇದೇ ನಮ್ಮ ಆಕ್ಸ್ಫರ್ಡ್ನ ಸಂಸ್ಥೆ ಪರವಾಗಿ ಅವ್ರ ಸಾರಥ್ಯದಲ್ಲಿ ನಮ್ಮ ಮಂಜಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಮ್ಮ ಅತ್ತಿಬೆಲೆ ವೃತ್ತದಲ್ಲಿ ಬೃಹತ್ ಆರೋಗ್ಯ ತಪಾಸಣೆ ಶಿಬಿರ ಮತ್ತು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ರು. ಸಾಕಷ್ಟು ಜನ ಅದನ್ನು ನೋಡಿ ತುಂಬ ಗೌರವವನ್ನು ವ್ಯಕ್ತಪಡಿಸಿ, ಪ್ರೀತಿಯನ್ನು ವ್ಯಕ್ತಪಡಿಸಿ ಖುಷಿಪಟ್ಟಿದ್ರು. ಅದೇ ರೀತಿ ಈ ಬಾರಿನೂ ಸಹ ಸಾಕಷ್ಟು ಜನ ತಮ್ಮ ತಮ್ಮ ಹುಟ್ಟುಹಬ್ಬಗಳನ್ನು ಬೇರೆ ಬೇರೆ ರೀತಿಗಳಲ್ಲಿ ಬಹಳ ವಿಶೇಷವಾಗಿ ಆಚರಣೆ ಮಾಡ್ಕೊಳ್ತಾರೆ. ಆದರೆ ಮಂಜಣ್ಣನವರು ಏನಕ್ಕೆ ಅವರು ಜನರ ಮನಸ್ಸಲ್ಲಿದ್ದಾರೆ, ಜನರ ಮನಸ್ಸನ್ನು ಗೆಲ್ತಾರೆ ಅಂತ ಹೇಳಿದ್ರೆ, ನಿಜವಾದ ಒಬ್ಬ ಜನನಾಯಕ ತನ್ನ ಹುಟ್ಟುಹಬ್ಬವನ್ನು ಇದೇ ರೀತಿ ಮಾಡ್ಕೊಳ್ಳೋದು. ಈ ರೀತಿ ಈ ವರ್ಷವೂ ಸಹ ಅವರ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಆಕ್ಸ್ಫರ್ಡ್, ಲಾಸ್ಟ್ ಬಾರಿ ಆಕ್ಸ್ಫರ್ಡ್ ಸಂಸ್ಥೆಯನ್ನು ಮಾಡಿದರು. ಈ ಬಾರಿ PES ಕಾಲೇಜ್ನ ಸಂಸ್ಥೆಯವರು ಈ ಒಂದು ಮಂಜಣ್ಣನವರ ಹುಟ್ಟುಹಬ್ಬದ ಅಂಗವಾಗಿ ಅವರ ಸಾರಥ್ಯದಲ್ಲಿ ಈ ಬಾರಿ ಅವರು ಜನ್ಮದಿನವನ್ನು ವಿಶೇಷವಾಗಿ ನಮ್ಮ ಅತ್ತಿಬೆಲೆ ವೃತ್ತದಲ್ಲಿ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 3:30 4 ಗಂಟೆ ಮಧ್ಯಾಹ್ನದವರೆಗೂ, ಆಲ್ಮೋಸ್ಟ್ ಸಂಜೆವರೆಗೂ ಇರುತ್ತೆ. ದಯಮಾಡಿ ಎಲ್ಲ ನಾಗರಿಕ ಬಂಧುಗಳು, ಹಿರಿಯರಾಗಿರ್ಬೋದು, ನಮ್ಮಂಥ ವಯಸ್ಕರು, ವಯಸ್ಸುಡುಗರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಮಕ್ಕಳಾಗಿರ್ಬೋದು, ದಯಮಾಡಿ ಈ ಒಂದು ಸೌಲಭ್ಯವನ್ನು ದಯಮಾಡಿ ಪ್ರತಿಯೊಬ್ಬರು ಬಳಸ್ಕೋಬೇಕಂತೇಳಿ ಪ್ರತಿಯೊಬ್ಬರಲ್ಲಿ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ಈ ಒಂದು ಸೌಲಭ್ಯದಲ್ಲಿ ವಿಶೇಷವಾಗಿ ಅನ್ನದಾಸೋಹನೂ ಸಹ ಇರುತ್ತೆ. ಎಷ್ಟೇ ಜನ ಬರ್ಬೋದು, ಸಂಜೆವರೆಗೂ ಊಟದ ವ್ಯವಸ್ಥೆ ಇರುತ್ತೆ. ದಯಮಾಡಿ ದಾನಗಳಲ್ಲಿ ಶ್ರೇಷ್ಠವಾದ ದಾನ ಅನ್ನದಾನನೂ ಸಹ ಹೌದು. ಅದಕ್ಕೆ ಮಂಜಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಮ್ಮ ಅತ್ತಿಬೆಲೆ ವೃತ್ತದಲ್ಲಿ ವಿಶೇಷವಾಗಿ ಅನ್ನದಾಸೋಹ ಸಹನೂ ಇರುತ್ತೆ. ಅದಾದಮೇಲೆ ಈ ಒಂದು ಕಾರ್ಯಕ್ರಮಕ್ಕೆ ಸಾಕಷ್ಟು ಜನ ಮಂಜಣ್ಣನವರ ಅಭಿಮಾನಿಗಳು, ಸ್ನೇಹಿತರು, ಸಹೋದರರು, ಪಕ್ಷಾತೀತವಾಗಿಯೂ ಸಹ, ಜಾತ್ಯತೀತವಾಗಿ ಪಕ್ಷಾತೀತವಾಗಿಯೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರನ್ನು ಆಹ್ವಾನ ಮಾಡ್ತೀನಿ. ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಸ್ನೇಹಿತರಾಗಿರ್ಬೋದು, BJP ಪಕ್ಷದಿಂದ ಸ್ನೇಹಿತರಾಗಿರ್ಬೋದು, JDS ಪಕ್ಷದಿಂದ ಸ್ನೇಹಿತರಾಗಿರ್ಬೋದು. ಯಾಕಂತ ಹೇಳಿದ್ರೆ ಸಾಕಷ್ಟು ಜನರಿಗೆ ಪ್ರೀತಿ ಪಾತ್ರರು ಮಂಜಣ್ಣ. ಅದಕ್ಕೋಸ್ಕರ ನಮ್ಮ ಅತ್ತಿಬೆಲೆಯ ಆಟೋ ಚಾಲಕರಾಗಿರ್ಬೋದು, ಸಾಕಷ್ಟು ಜನ ಕಾರ್ಮಿಕರಾಗಿರ್ಬೋದು. ಅದೇ ರೀತಿ ವಿಶೇಷವಾಗಿ ಮಂಜಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಎಲ್ಲ ಶಾಲೆ ಮತ್ತು ಕಾಲೇಜುಗಳಿಗೆ ಈ ಒಂದು ಪಾಂಪ್ಲೆಟ್ಗಳನ್ನು ವಿಶೇಷವಾಗಿ ನಾವು ಹಂಚಿದ್ದೀವಿ ಸರ್. ಸುಮಾರು 15,000ಕ್ಕೂ ಹೆಚ್ಚು ಪಾಂಪ್ಲೆಟ್ಗಳನ್ನು ನಾವು ತಾಲೂಕಿನಾದ್ಯಂತ ಈ ಒಂದು ಪಾಂಪ್ಲೆಟ್ಗಳನ್ನು ಕೊಟ್ಟಿದ್ದೀವಿ. ಏನಕ್ಕೆ ಅಂತ ಹೇಳಿದ್ರೆ ಇದರಲ್ಲಿರುವಂಥ ಎಲ್ಲ ಸೌಲಭ್ಯಗಳು ಮುಂದಕ್ಕೆ ನನ್ನ ಸ್ನೇಹಿತ ಧನಂಜಯ ರೆಡ್ಡಿಯವರು ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಈ ಒಂದು ಎಲ್ಲ ಸೌಲಭ್ಯಗಳು ಎಷ್ಟೋ ಕಡೆ ಕಾಲೇಜುಗಳಲ್ಲಿ, ಸ್ಕೂಲುಗಳಲ್ಲಿ ನಾವು ಯಾಕೆ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ, ಅಲ್ಲಿರುವಂಥ ಡ್ರೈವರ್ಗಳು, ಕ್ಲೀನರ್ಗಳು ಇದನ್ನು ಸದುಪಯೋಗಪಡಿಸ್ಕೊಳ್ಳಿ ಅಂತೇಳಿ. ಎಷ್ಟೋ ಜನಕ್ಕೆ ಹಾರ್ಟ್ ಅಟ್ಯಾಕ್ ಆಗೋವಂಥದ್ದಾಗಿರ್ಬೋದು, ಬೇರೆ ಬೇರೆ ಕಾಯಿಲೆಗಳಿರುತ್ತೆ, ಪಾಪ ಅವ್ರಿಗೆ ಅವ್ರ ಆರೋಗ್ಯದ ಕಡೆ ಗಮನ ಹರಿಸೋದಕ್ಕಾಗಿರಲ್ಲ. ಅದಕ್ಕಂತಾನೆ ಈ ಬಾರಿ ಇನ್ನೂ ವಿಶೇಷವಾಗಿ ದೊಡ್ಡ ಮಟ್ಟದಲ್ಲಿ ಒಂದಷ್ಟು ಜನಕ್ಕೆ ಪ್ರಚಾರವನ್ನು ಕೊಟ್ಟು ಇಲ್ಲಿ ಕರೆಸಿ ಅವ್ರಿಗೆ ಉಚಿತವಾಗಿ ಆರೋಗ್ಯ ತಪಾಸಣೆ ಮತ್ತು ರಕ್ತದಾನ ಶಿಬಿರ, ನೇತ್ರದಾನ ಶಿಬಿರ, ವಿಶೇಷವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಪಕ್ಷಾತೀತವಾಗಿ ಎಲ್ಲ ಪಕ್ಷದವರನ್ನು, ಅದೇ ರೀತಿ ಕನ್ನಡ ಪರ ಸಂಘಟನೆಗಳನ್ನು, ಕಾರ್ಮಿಕ ಸಂಘಟನೆಗಳನ್ನು, ದಲಿತ ಪರ ಸಂಘಟನೆಗಳನ್ನು, ಮಹಿಳಾ ಸಂಘಟನೆಗಳನ್ನು, ಸಾಕಷ್ಟು ಸಂಘಟನೆಗಳನ್ನು ಈ ಒಂದು ಮಾಧ್ಯಮದ ಮುಖಾಂತರ ನಾನು ಪ್ರೀತಿಯಿಂದ ತಮ್ಮೆಲ್ಲರಿಗೂ ಬರ್ಮಾಡ್ಕೊಳ್ತೀನಿ. ಅದೇ ರೀತಿ ಸ್ವಾಗತವನ್ನು ಬಯಸ್ತಾ ಇರ್ತೀನಿ, ಕಾಯ್ತಾನೂ ಇರ್ತೀನಿ. ದಯಮಾಡಿ ನೀವೆಲ್ಲರೂ ಬರ್ತೀರಂತ ನಾನು ಭಾವಿಸ್ತೀನಿ. ಮತ್ತೊಮ್ಮೆ ಮುಂಚಿತವಾಗಿ ಮಂಜಣ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದಂಥ ಮಂಜಣ್ಣನವರ ಸ್ನೇಹಿತರು ಸಾಕಷ್ಟು ಜನ ಎಲೆಮರೆಕಾಯಿ ಅಂತ ಹಿಂದೆ ನಿಂತ್ಕೊಂಡು ಕೆಲಸ ಮಾಡಿದ್ದಾರೆ. ಅವ್ರ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತೀನಿ. ಅದೇ ರೀತಿ ಬಹುಮುಖ್ಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಮಾಡಲು ಅವಕಾಶ ಮಾಡಿಕೊಟ್ಟಂಥ ನಮ್ಮ ಅತ್ತಿಬೆಲೆಯ ಉಪನಿರೀಕ್ಷಕರಾದಂಥ ರಾಘವ್ ಸಾಹೇಬ್ರಿಗೆ ಅವ್ರಿಗೆ ಒಂದು ನಾನು ಕೃತಜ್ಞತೆಗಳನ್ನು ಬಯಸ್ತೀನಿ. ಅದೇ ರೀತಿ ನಮ್ಮ ಹೈವೇ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ನಮ್ಮ ಆಟೋ ಚಾಲಕರಾಗಿರ್ಬೋದು, ಸಾಕಷ್ಟು ಜನ ಈ ಒಂದು ಕಾರ್ಯಕ್ರಮಕ್ಕೆ ಮುಕ್ತವಾಗಿ ಕೈ ಜೋಡಿಸಿದ್ದಾರೆ. ತಮ್ಮೆಲ್ರಿಗೂ ಕೈ ಮುಕ್ತ. ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನೂ ಪ್ರೀತಿಯಿಂದ ನಾನು ಸ್ವಾಗತವನ್ನು ಬಯಸ್ತೀನಿ.
ಇದೇ ತಿಂಗಳು 25ನೇ ತಾರೀಕು ನಮ್ಮ ಅಣ್ಣನವರಾದಂತಹ ಮಂಜುನಾಥ್ ರೆಡ್ಡಿ ಅಣ್ಣನವರ ಅಡ್ವಾನ್ಸ್ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತೀನಿ. ಅದೇ ರೀತಿ ನಮ್ಮ ಮಹಾನ್ ಸಾಮ್ರಾಟ್ ಅವರು ಹೇಳ್ದಂಗೆ ಆಮೇಲೆ ಬಂದು ಎಲ್ಲರೂ ಬಡವರು, ಎಲ್ಲರೂ ಸಾರ್ವಜನಿಕರು ಬಂದು ಇದರಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ.
ಇದೇ ತಿಂಗಳು 25ನೇ ತಾರೀಕು ಮಂಜಣ್ಣನವರ ಬರ್ಡೇ ಇರುತ್ತೆ. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಇದೇ ಎಲ್ಲ ಸುತ್ತಮುತ್ತ ಅತ್ತಿಬೆಲೆ ಗ್ರಾಮಸ್ಥರು ಬಂದು ಸದುಪಯೋಗ ಬಳಸ್ಕೊಬೇಕಾಗಿ ವಿನಂತಿ ಮಾಡ್ತಾಯಿದ್ದೀನಿ. ನಮಸ್ಕಾರ.
ಎಲ್ಲ ನನ್ನ ಗುರು ಹಿರಿಯಗಳಿಗೆ ಮತ್ತು ನನ್ನ ಸಹೋದರಿಗೆ ನಮಸ್ತೆ. ಇದೇ 25ನೇ ತಾರೀಕು, ಜೂನ್ 25ನೇ ತಾರೀಕು ಬುಧವಾರ ನಮ್ಮ ತಂದೆಯವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಎಲ್ಲ ನಮ್ಮ ಸಹೋದರರು ಉಚಿತ ಆರೋಗ್ಯ ಶಿಬಿರವನ್ನು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಈ ಕಾರ್ಯಕ್ರಮದ ಬಗ್ಗೆ ಈಗಾಗಲೇ ನಮ್ಮ ಅಣ್ಣವರಾದ ಇಬ್ಬರು ಅಣ್ಣವರು ಆಲ್ರೆಡಿ ಡೀಟೇಲ್ಸ್ ಕೊಟ್ಟಿದ್ದಾರೆ. ಮತ್ತು ವಿಶೇಷ ಸೂಚನೆ ಏನು ಅಂತಾರೆ, ಈ ಶಿಬಿರದಲ್ಲಿ ಶಸ್ತ್ರಚಿಕಿತ್ಸೆ ಕೂಡ ಇರ್ತದೆ, ಅಂದರೆ ಆಪ್ರೇಷನ್ನು. ಯಾರಿಗಾದರೂ ಈ ಥರ ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಳ್ಳೋರಿಗೆ ಅವರು ಹೆಸರುಗಳನ್ನ ಡೀಟೇಲ್ ಆಗಿ ಬರ್ಕೊಂಡು ನಾವು ಮಾರನೇ ದಿನ ಈ ಕ್ಯಾಂಪು ಆಗಿದ ಮಾರನೇ ದಿನ ನಾವೇ ಬಸ್ ಮಾಡಿ ಹಾಸ್ಪಿಟ್ಲ್ಗೆ ಕಳಿಸ್ಕೊಡ್ತೀವಿ. ಈ ಶಿಬಿರವನ್ನು ಎಲ್ಲ ನಮ್ಮ ಅತ್ತಿಬೆಲೆಯ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಬಂದು ಉಪಯೋಗಿಸಬೇಕೆಂದು ವಿನಂತಿ. ಧನ್ಯವಾದ.